Hi hello welcome to my channel. ಇವತ್ತಿನ ವಿಡಿಯೋ ಬಂದು ಕಂಪ್ಲೀಟ್ ನನ್ನ ಹೇರ್ ಗ್ರೋತ್ ಜರ್ನಿ ವಿಡಿಯೋ ಆಗಿರುತ್ತೆ. ಸೊ ತುಂಬ ಜನ ಕಮೆಂಟ್ಸ್ ಮಾಡಿದರು, ಸೊ ಹಾಗಾಗಿ ಈ ವಿಡಿಯೋ.
ಆ್ಯಂಡ್ ಇದು ನನ್ನ ಹೇರ್ ಕೇರ್ ವಿಡಿಯೋ ಆಗಿರುತ್ತೆ. ಯಾವುದೇ ರೀತಿಯಾದ ಸ್ಪಾನ್ಸರ್ ಆಗಲಿ ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಂತೂ ನಿಜವಾಗ್ಲೂ ಅಲ್ಲ. ನನ್ನ ಒಂದು ಅನುಭವ, ಎಕ್ಸ್ಪೀರಿಯೆನ್ಸು ಜೊತೆಗೆ ನಾನೇನು ಯೂಸ್ ಮಾಡ್ತೀನಿ ಅಂತ ಟ್ರೂತ್ನ ಹೇಳ್ತಾ ಇದ್ದೀನಿ. ಬಟ್ ನನ್ನ ಹೇರ್ ಕೇರ್ ವಿಡಿಯೋ ಆಗಲಿ ಅಥವಾ ಹೇರ್ ಪ್ಯಾಕ್ಸು, ನನ್ನ ಪ್ರಾಡಕ್ಟ್ಸ್ ಬಗ್ಗೆ ಆದರೆ ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ವೀಡಿಯೋನ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾವುದೇ ರೀತಿಯಾದ ಸ್ಪಾನ್ಸರ್ ಆಗಲಿ ಇನ್ಫ್ಲೂಯೆನ್ಸ್ ಆಗಲಿ ನಾನು ಮಾಡ್ತಿಲ್ಲ. Just about my hair care journey and hair care products ಬಗ್ಗೆ ಹೇಳ್ಕೊತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಬಟ್ ಯಾಕೆ ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ, ತುಂಬ ಜನ ಕೆ ಪ್ರಶ್ನೆ ಬರುತ್ತೆ, ಆಲ್ಮೋಸ್ಟ್ ಡೌಟ್ ಬರುತ್ತೆ, ಏನು ಎತ್ತ ಅಂತ. ನಾನು ಈಗ ವಿಡಿಯೋ ಶೂಟ್ ಮಾಡಿ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ ಅಂದರೆ ಅದನ್ನು ಜನ ನೋಡ್ತಿರ್ತಾರೆ. ಸೊ ನೋಡೋರಿಗೆ ಆಲ್ಮೋಸ್ಟ್ ಕ್ವಶನ್ಸು ಸಹಜ ಬರೋದು. ಸೊ ಹಾಗಾಗಿ ಇದು ನಂದು ಜೆನೆಟಿಕ್ಕ ಅಥವಾ ಹೇರ್ ಪ್ರಾಬ್ಲಮ್, ನಾನು ಮಾಡೋ ಒಂದು ರೋಟೀನ ಅಥವಾ ಹೇರ್ ಕೇರ್ ಪ್ರಾಡಕ್ಟ್ಸ ರೆಮಿಡಿನ ಏನು ಎತ್ತ ಅಂತ ನಾನು ಕ್ಲಿಯರ್ ಮಾಡಿಬಿಡ್ತೀನಿ. ಆ್ಯಂಡ್ ನನ್ನ ಹೇರ್ ಕೇರ್ ಜರ್ನಿ ಬಗ್ಗೆ ಒಂದು ಸ್ಮಾಲ್ ವಿಡಿಯೋ ಕೂಡ ಶೂಟ್ ಮಾಡಿ ಇಟ್ಟಿದ್ದೀನಿ, ಅದು ಮುಂದೆ ಪ್ಲೇ ಆಗುತ್ತೆ, ನೋಡ್ಕೊಂಡು ಬನ್ನಿ.
ಎಸ್, ಕೊನೆಗೂ ನಾನು ಕ್ಲಿಪ್ಸ್ ಕಲೆಕ್ಟ್ ಮಾಡಿ ಈ ವಿಡಿಯೋನ ಎಡಿಟ್ ಮಾಡಿದ್ದೀನಿ. ನನಗೆ ತರ್ಟೀನ್ ಇಯರ್ಸ್ ಇದ್ದಾಗ ಈ ಫೋಟೋ ತೊಗೊಂಡಿರೋದು. ನನಗೆ ಹೆರಿಡಿಟಿಯಿಂದ ಏನು ಕೂದಲು ಉದ್ದ ಏನಿರಲಿಲ್ಲ, ಮೀಡಿಯಮಾಗೇ ಇದ್ದು. ಮುಂದೆ ಹೋಗ್ತಾ ಹೋಗ್ತಾ ಇರೋ ಕೂದಲು ಕೂಡ ಹೇರ್ ಫಾಲ್ ಆಗ್ತಿತ್ತು, ಮತ್ತು ಸಣ್ಣ ಕೂಡ ಆಗ್ತಿತ್ತು. ಈ ಕ್ಲಿಪ್ಸ್ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಫುಲ್ ನೋಡಿ. ಆಗ ನನಗೆ ಹೇರ್ ಕ್ರೇಜ್ ಏನೂ ಇರಲಿಲ್ಲ, ಹೇರ್ ಬಗ್ಗೆ ಅಷ್ಟು ಕೂಡ ಏನು ಕೇರ್ ಮಾಡ್ತಾ ಇರಲಿಲ್ಲ. ಹೇರ್ ಫಾಲ್ ಆಗ್ತಾ ಇದೆಯೋ ಅಥವಾ ಬೆಳೀತಾ ಇದೆಯೋ ಏನೂ ಕೂಡ ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಬಟ್ ಈ ಫೋಟೋಗಳಲ್ಲಿ ನೀವೇ ಅಬ್ಸರ್ವ್ ಮಾಡಿ, ಒಂದೊಂದು ಫೋಟೋದಲ್ಲಿ ಕೂದಲು ಫುಲ್ ತೆಳ್ಳಗಿದ್ದಾವೆ, ಮತ್ತೊಂದರಲ್ಲಿ ಶಾರ್ಟ್ ಏರ್ಸ್ ಇದ್ದಾವೆ, ಅಷ್ಟಾಗಿ ಉದ್ದ ಏನಿರಲಿಲ್ಲ, ಹೇರ್ ಫಾಲ್ ಕೂಡ ಜಾಸ್ತಿನೇ ಆಗ್ತಾಯಿತ್ತು. ಬಟ್ ಸ್ಕೂಲ್ ಡೇಸಲ್ಲಿ ನನ್ನ ಹೇರ್ ಚೆನ್ನಾಗಿತ್ತು, ಯಾಕಂದರೆ ನನ್ನ ಅಮ್ಮ ಆಗ ಯಾವಾಗಲೂ ಆಯಿಲ್ ಹಾಕ್ತಾಯಿದ್ರು. ಅದು ಹೇಗೆ ಅಂದರೆ ಬಗ್ದು ಬಗ್ದು ಸ್ಕ್ಯಾಲ್ಪ್ ಇರುತ್ತಲ್ಲ ಅಲ್ಲಿಗೆ ಮಾತ್ರ ಹಾಕ್ತಾಯಿದ್ರು. ಸೊ ಆಗ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈಗಲೂ ಸಹ ಒಮ್ಮೊಮ್ಮೆ ಹಾಕ್ತಾರೆ ಅಮ್ಮನೇ ಸಹ, ಅದರಲ್ಲಿ ನಮ್ಮ ಇಲ್ಲ ಅಂತ ಹೇಳಲ್ಲ, ಆರಾಮಾಗಿ ನನ್ನ ಕೂದಲಿಗೆ ಎಣ್ಣೆ ಹಚ್ತಾರೆ. ಮತ್ತು ಜಡೆ ಯಾವಾಗಲೂ ಕಟ್ಟೆ ಇರ್ತಿದ್ದು ಅಲ್ವಾ ಆಗ ಅಲ್ವಾ, ಸೊ ಹಾಗಾಗಿ ಕೂದಲು ಚೆನ್ನಾಗಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅದು ಇದು ಅಂತ ಹಚ್ಚಿ ಕೂದಲು ಉದುರೋಕ್ಕೆ ಶುರು ಆಯಿತು. ಮತ್ತು ಅವಾಗೆಲ್ಲ ಜಾಸ್ತಿ ಕೂದಲು ಬೆಳೀತಾ ಇರಲಿಲ್ಲ, ಎಷ್ಟಿರುತ್ತೋ ಅಷ್ಟೇ ಇರೋದು. ಬಟ್ ಈಗೀಗ ಬೆಳೆಯೋಕ್ಕೆ ಶುರು ಆಗಿದೆ, ಯಾಕಂದರೆ ನಾನು ಸ್ವಲ್ಪ ಕೇರ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಆ್ಯಂಡ್ ನನ್ನ ಕೂದಲಿಗೆ ಏನು ಅಡ್ಜಸ್ಟ್ ಆಗುತ್ತೋ ಅದನ್ನು ನಾನು ಫೈಂಡ್ ಔಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು ಅಷ್ಟೇ. ಬಟ್ ಇನ್ನೊಂದು ವಿಷಯ ಏನಂದರೆ, ನಾನು ಯಾವತ್ತೂ ಸಹ ಪಾರ್ಲರಲ್ಲಿ ಒಂದು ಹೇರ್ ಕಟ್ ಕೂಡ ಮಾಡಿಸಿಲ್ಲ, ಯಾವುದೇ ರೀತಿ ಫೇಶಿಯಲ್ಸ್ಗಳು ಕೂಡ ಮಾಡಿಸಿಲ್ಲ. ಮುಂದೆ ಯಾವುದಾದ್ರೂ ಒಂದು ಒಳ್ಳೆ ಹೇರ್ ಸ್ಪಾ ಅಲ್ಲಿ ಒಂದು ಸಲ ಆದರೂ ಒಂದು ಸ್ಮೂತ್ನಿಂಗು ಮತ್ತು ಇನ್ನೂ ಏನೇನೋ ಹೇರ್ ಕೇರ್ಸ್ಗಳು ಬರುತ್ತಲ್ಲ, ಸೊ ಮಾಡಿಸ್ಬೇಕಂತ ಇದ್ದೀನಿ, ನೋಡಬೇಕು ಏನಾಗುತ್ತೋ ಅಂತ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ, ನಾವು ಮಾಡಿಸಿ ಆದಮೇಲೆ ಅದನ್ನು ಮೇಂಟೈನ್ ಮಾಡಬೇಕಲ್ವ, ಅದೇ ಸ್ವಲ್ಪ ರಿಸ್ಕು. ಸಿಕ್ಸ್ ಮಂತ್ಸಿಗೊಮ್ಮೆ ಮತ್ತೆ ಹೋಗಬೇಕು, ಮತ್ತು ಆಯಿಲ್ ಹಚ್ಚಾಗಿಲ್ಲ, ಮತ್ತು ಪ್ಯಾಕ್ಗಳು ಹಚ್ಚೋ ಹಾಗಿಲ್ಲ, ಹಾಗೆ ಹೀಗೆ ಏನೇನೋ ಕಂಡೀಷನ್ ಇದ್ದಾವೆ ಹೇರ್ ಸ್ಮೂತ್ನಿಂಗು ಅಥವಾ ಸ್ಟ್ರೈಟ್ನಿಂಗು ಅಥವಾ ಕೆರೆಟಿನ್ ಏನಾದರೂ ಮಾಡಿಸಿದ್ರೆ. ಸೊ ಹಾಗಾಗಿ ನಂಗೆ ಅದು ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಈಗ ಕ್ಲಿಪ್ಸ್ನ ನೋಡಿ, ಫೈನಲಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೂ ನಾನು ಫೋಟೋ ಹಾಕಿದ್ದೀನಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹೇಗೆ ನನ್ನ ಹೇರ್ ಗ್ರೋತ್ ಆಗಿದೆ ಅಂತ. ಸೊ ಇದು ನನ್ನ ಕಂಪ್ಲೀಟ್ ಹೇರ್ ಗ್ರೋತ್ ಕ್ಲಿಪ್ಸ್ ಆಗಿತ್ತು. ತುಂಬ ಜನ ಕಮೆಂಟ್ಸಲ್ಲೆಲ್ಲ ಹಾಕ್ತಾಯಿದ್ರು, ಹೇಗೆ ನಿಮ್ಮ ಹೇರ್ಸು ಇವಾಗ ಇಷ್ಟುದ್ದ ಇದೆಯಾ ಇಲ್ವಾ, ಮೊದಲಿಂದನೇ ಇದೆಯಾ, ಇಲ್ಲ ಹೆರಿಡಿಟಿಯಿಂದ ನಿಮಗೆ ಕೂದಲು ಇಷ್ಟುದ್ದ ಆಗಿದೆಯಾ ಅಂತ ಹಾಗೆ ಹೀಗೆ ಹೇಳ್ತಾಯಿದ್ರು. ಸೊ ಈ ವಿಡಿಯೋ ಕ್ಲಿಪ್ಸ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ನಂದು ಫಸ್ಟಿಂದ ಏನು ಉದ್ದ ಇಲ್ಲ. ಈಗ ಒಂದು ಮೂರು ವರ್ಷದ ಮೇಲೆ ನನ್ನ ಕೂದಲು ಸ್ವಲ್ಪ ಉದ್ದ ಬೆಳೆಯೋಕ್ಕೆ ಶುರುವಾಗಿದೆ. ಹೇರ್ ಫಾಲ್ ಕೂಡ ಸ್ವಲ್ಪ ಕಂಟ್ರೋಲ್ ಆಗಿದೆ. ಅಂದರೆ ಹೇರ್ ಫಾಲ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಹೇರ್ ಫಾಲ್ ಆಗೋದು ಕಾಮನ್. ಅಂದರೆ ಒಂದು ಹಿಡಿಯಷ್ಟು ಬರುತ್ತಲ್ಲ ಅದು ಹೇರ್ ಫಾಲ್ ಅನ್ಬೋದು. ಬಟ್ ಎರಡು ಬೆರಳಲ್ಲಿ ಹಿಡಿಯುವಷ್ಟು ಕೂದಲು ಬಂದರೆ ಅದು ಏನಾಗಲ್ಲ, ಅದು ನಾರ್ಮಲ್. ಅಷ್ಟು ಹೇರ್ ಫಾಲು ಪ್ರತಿಯೊಬ್ಬರಿಗೂ ಆಗುತ್ತೆ, ಅದು ಕಂಪ್ಲೀಟ್ಲಿ ನಾರ್ಮಲ್ ವಿಷಯ. ಮತ್ತು ಹೋಮ್ ರೆಮಿಡಿ ಟಿಪ್ಸು, ಆ ರೆಮಿಡಿ ಟಿಪ್ಸ್ ಎಲ್ಲ ಮಾಡಿದರೆ ನಮಗೆ ವರ್ಕ್ ಆಗುತ್ತಾ ಇಲ್ವಾ ಏನು ಅಂತ ಎಲ್ಲರಿಗೂ ಒಂದು ಡೌಟ್ಸ್ ಇರುತ್ತೆ. ಅದನ್ನು ನಾನು ಹೇಳೋದಕ್ಕಾಗಲ್ಲ, ಯಾಕಂದರೆ ಎಲ್ಲರ ಬಾಡಿ ಕೂಡ ಡಿಫ್ರೆನ್ಸ್ ಇರುತ್ತೆ. ಯಾರಿಗೆ ಯಾವುದು ಸೆಟ್ ಆಗುತ್ತೆ ಅಂತ ಅವರೇ ಸ್ವತಃ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸ್ವಲ್ಪ ದಿನದ ಮಟ್ಟಿಗೆ ಯೂಸ್ ಮಾಡಿ ಅದರಿಂದ ನಮಗೇನಾದರೂ ಒಳ್ಳೇದಾಗ್ತಾ ಇದೆ ಅಥವಾ ಏನಾದರೂ ಯೂಸಸ್ ಇದೆ ಅಂದರೆ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇಲ್ಲಾಂದರೆ ಅದನ್ನು ಸ್ಟಾಪ್ ಮಾಡಿ ಮತ್ತೆ ಬೇರೆ ಯಾವ ರೀತಿ ನಮ್ಮ ನಮ್ಮ ಹೇರ್ಸಿಗೆ ಸೆಟ್ ಆಗುತ್ತೆ ಅಥವಾ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ.
ಸೊ ಇನ್ನಷ್ಟು hair care tips, hair care routines ಮತ್ತು ಸ್ಕಿನ್ ಕೇರಿಗೆ ಸಂಬಂಧಪಟ್ಟಿದ್ದು ವ್ಲಾಗ್ಸು ಇನ್ನಿತರ ವಿಡಿಯೋಗಳು ಈ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನಮ್ಮ ಜೊತೆ ಸದಾ ಹೀಗೆ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಗುಡ್ ಈವ್ನಿಂಗ್ ಗಾಯ್ಸ್, ನಾನು ಇಲ್ಲಿ ನನ್ನ ಫೇಸ್ ಸಿರಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಾನು ತಮ್ನೈಲಲ್ಲಿ ಹಾಕಿರೋ ಹಾಗೆ ನನ್ನ ಒಂದು ಫೇಸ್ ಶೈನಿಂಗ್ ಆಗೋದು ಇದೇ ಒಂದು ಸಿರಮಿಂದ ಅಂತ ಹೇಳಿದ್ದೀನಿ. ಸೊ ಅಫ್ಕೋರ್ಸ್ ನಾನು ಹೇಳ್ತಾ ಇರೋದು ನಿಜ, ಅಂದರೆ ನನಗೆ ಎಫೆಕ್ಟ್ ಆಗಿದೆ. ಯಾವ ಥರ ಅಂದರೆ, ನಾನು ಇದಕ್ಕಿಂತ ಮುಂಚೆ ಒಂದು ಸಿರಮ್ ಯೂಸ್ ಮಾಡ್ತಾಯಿದ್ದೆ ಡೆರ್ಮಾ ಕಂಪನಿಯವ್ರದ್ದು. ಓಪನ್ ಪೋರ್ಸು ಮತ್ತು ಆ್ಯಕ್ನಿ ಮಾರ್ಕ್ಸು ಮತ್ತು ಸ್ವಲ್ಪ ಬ್ಲೆಮಿಷಸ್ ಥರ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗಲಿಕ್ಕೆ. ಸೊ ಅದು ಕೂಡ ಚೆನ್ನಾಗಿದೆ, ಬಟ್ ನಂಗೆ ಅದರಿಂದ ಪಿಂಪಲ್ಸ್ ಆಗ್ತಾಯಿತ್ತು.
ರೈಟ್ ನಾವು ನಾನು ಸ್ಟಾಪ್ ಮಾಡಿದ್ದೀನಿ. ಈಗ ನಾನು ಗಾರ್ನಿಯರ್ ಕಂಪನಿದು ಯೂಸ್ ಮಾಡ್ತಾ ಇದ್ದೀನಿ, ಯಾವುದು ಅಂದರೆ ಬ್ರೈಟ್ ಕಂಪ್ಲೀಟ್ ಅಂತ. ಆ್ಯಂಡ್ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಬೇಕಿದ್ದರೆ ಲಿಂಕು ಕೊಟ್ಟಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡಿ. So bright complete thirty into vitamin C ಅಂತ ಇದೆ. Booster serum fade dark spots in a three days ಅಂತ ಇದೆ. ನನಗೇನು ತ್ರೀ ಡೇಸಲ್ಲಿ ಯಾವುದೇ ರೀತಿ ವರ್ಕ್ ಆಗಿಲ್ಲ. ಸೊ ನಾನು ತೊಗೊಂಡು ಒಂದು ನಾಲ್ಕೈದು ದಿನ ಆಗಿದೆ ಅಷ್ಟೇ. ಬಟ್ ಹಚ್ಚಿದ ತಕ್ಷಣ ಯಾವ ಥರ ಕಾಣಿಸುತ್ತೆ ಅಂದರೆ ಫೇಸ್ ಒಂಥರ ಶೈನಿ ಶೈನಿ ಕಾಣಿಸುತ್ತೆ. ಯಾವುದೇ ಆಯಿಲಿನೆಸ್ ಅಂದರೆ ಆಯ್ಲಿ ಆಯ್ಲಿ ಫೀಲ್ ಆಗುತ್ತಲ್ಲ ಆ ಥರ ಎಲ್ಲ ಇರಲ್ಲ, ಒಂಥರ ಶೈನಿ ಹಂಗೆ ಕಾಣಿಸುತ್ತೆ. ಫಸ್ಟು ನಾವು ಸಿರಮ್ ಹಚ್ಕೊಂಡು ಆಮೇಲೆ ಫೌಂಡೇಶನ್ ಹಚ್ಕೊಂಡು ನಾವು ಮೇಕಪ್ ಆದರೆ ಅದು ಕೂಡ ಒಂಥರ ಗ್ಲೋ ಲುಕ್ ಕಾಣಿಸುತ್ತೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದು ಟೂ ನೈಂಟಿ ನೈನ್ ಅಂತ ಪ್ಯಾಕೆಟ್ ಮೇಲಿದೆ. ಬಟ್ ಇದ್ರದ್ದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡ್ರೆ ನೀವು ಫಿಫ್ಟೀನ್ ಎಮ್ ಎಲ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಆ್ಯಂಡ್ ಇದ್ರದ್ದು ಟೆಕ್ಸ್ಚರ್ ಬಂದು ನೋಡಿ ಮಿಲ್ಕಿ ಟೆಕ್ಸ್ಚರ್ ಥರ ಇರುತ್ತೆ. ನೋಡಿ ನನ್ನ ಕೈ ಮೇಲೆ ಹಾಕಿನೇ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ನಾವು ಫೇಸ್ ಮೇಲೆ ಹಾಕಿದ ಕೂಡಲೇ ನೀಟಾಗಿ ಅದು ನಾವು ಎರಡು ಸಲ ಮೂರು ಸಲ ಸ್ವೈಪ್ ಮಾಡಿದ ಕೂಡಲೇ ಫೇಸಿಗೆ ಕಂಪ್ಲೀಟಾಗಿ ಅಬ್ಸರ್ವ್ ಆಗುತ್ತೆ. ಯಾವುದೇ ಆಯಿಲಿನೆಸ್ ಆಗಲಿ ಇನ್ನೊಂದಾಗಲಿ ಕಾಣಿಸೋದಿಲ್ಲ, ಕಂಪ್ಲೀಟಾಗಿ ಆ ಫೇಸ್ ಗ್ಲೋ ಕಾಣಿಸುತ್ತೆ. ಆ್ಯಂಡ್ ಯಾರ್ಯಾರು ಫೇಸ್ ಸಿರಮ್ನ ಯೂಸ್ ಮಾಡಬೇಕು ಅಂತ ಇದ್ದೀರಾ, ಗೋ ಫಾರ್ it guys ಅಂತ ಹೇಳ್ತೀನಿ ನಾನು ಇದರಲ್ಲಿ. ಯಾಕಂದರೆ ಸ್ವಲ್ಪ ಚೆನ್ನಾಗಿದೆ. ಆ್ಯಂಡ್ ಎಷ್ಟೋ ಜನ ರಿವ್ಯೂ ಮಾಡಿದ್ದಾರೆ ಫ್ಲಿಪ್ಕಾರ್ಟಲ್ಲಿ, ತುಂಬ ಚೆನ್ನಾಗಿದೆ, ತುಂಬ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ನೋಡೋಣ, ಈ ಡಾರ್ಕ್ ಸ್ಪಾಟ್ಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ತ್ರೀ ಡೇಸಲ್ಲಿ ಅಂತ ಇದ್ದಾರೆ. ಬಟ್ ತ್ರೀ ಡೇಸಲ್ಲೆಲ್ಲ ಕಡಿಮೆ ಆಗಲ್ಲ, maximum one month or two month use ಮಾಡಿದ್ರೆ ಕಡಿಮೆ ಆಗ್ಬೋದು. ಆ್ಯಂಡ್ ಯಾರ್ಯಾರಿಗೆ ಶೈನಿ ಲುಕ್ ಬೇಕು ಅಂತ ಇದ್ದೀರಾ, ಸೊ ಅವರೆಲ್ಲ ಫೇಸ್ ಸಿರಮ್ ಬೇಕು ಅಂದರೆ ಇದನ್ನು ಯೂಸ್ ಮಾಡಿ. ಇಲ್ಲ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಅಥವಾ ಪಿಂಪಲ್ ಮಾರ್ಕ್ಸ್ ಇರೋರು ಅಥವಾ ಓಪನ್ ಪೋರ್ಸು ಆ ರೀತಿ ಇರೋರು ಇನ್ನೂ ತುಂಬ ರೀತಿ ಅವೈಲೇಬಲ್ಸ್ ಇದೆ. ಡೆರ್ಮಾದಾಗಲಿ ಅಥವಾ ಪಿಲಿಗ್ರಿಮ್ದಾಗಲಿ ಅಥವಾ ಇನ್ನೂ ಎಷ್ಟೋ ಕಂಪನೀಸ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ಅಂತ ನೋಡಿ. ಬಟ್ ಬಡ್ಜೆಟ್ ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಫಿಫ್ಟೀನ್ ಎಮ್ ಎಲ್ಗೆ ಒಂದು ಟೂ ಫಿಫ್ಟಿ ರುಪೀಸ್ಗೆ ಇದು ಸಿಗ್ತಾ ಇದೆ. ಆ್ಯಂಡ್ ಶೈನಿ ಲುಕ್ ಬೇಕು ಅಂದರೆ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಇಲ್ಲಿದೆ, ಚೆಕ್ ಮಾಡಿ. ಆ್ಯಂಡ್ ಈ ಸಿರಮ್ನ ನಾವು ಡೈಲಿ ಟ್ವೈಸ್ ಆಗಿ ಯೂಸ್ ಮಾಡಬೇಕು. ಅಂದರೆ ಬೆಳಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ ಯೂಸ್ ಮಾಡಿದ್ರೆ ಗುಡ್ ರಿಸಲ್ಟ್ ಸಿಗುತ್ತೆ. ನಾನಿಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಅಂತ. ನಾನು ಸ್ವಲ್ಪ ಹೇರ್ಸಿಗೆ ಆಯಿಲ್ ಅಪ್ಲೈ ಮಾಡಬೇಕಿತ್ತು, ಹಾಗೆ ಆಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೆ ಆಮೇಲೆ. ಸೊ ಈಗ ಸಿರಮ್ನ ಒಂದೆರಡು ಮೂರು ಡ್ರಾಪ್ಸ್ ತೊಗೊಂಡು ಫೇಸಿಗೆ ಹಾಕ್ತಾ, ಜಸ್ಟ್ ಜಾಸ್ತಿ ನಾವು ರಬ್ ರೀತಿ ಎಲ್ಲ ಕೊಡೋದು ಬೇಡ, ಜಸ್ಟ್ ನಾವು ಹಾಕಿ ಸ್ವಲ್ಪ ಕೈಯಿಂದ ಈ ರೀತಿ ಮಾಡಿದ್ರೆ ಅದು ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ನೆಕ್ಸ್ಟ್ ನಮ್ಮ ಸ್ಕಿನ್ ಟೋನೇ ಚೇಂಜ್ ಆಗುತ್ತೆ, ಅಂದರೆ ಲೈಟಾಗಿ ಶೈನಿ ಆಗುತ್ತೆ ಮತ್ತು ಗ್ಲೋ ಬರುತ್ತೆ. ಆ್ಯಂಡ್ ಈ ಸಿರಮ್ ಹಚ್ಚೋದ್ರಿಂದ ಸ್ವಲ್ಪ ಬ್ರೈಟ್ನೆಸ್ ಆಗುತ್ತೆ ಅಂತಲೂ ಇದೆ. ಏನೋ ಹೇಗೋ ಗೊತ್ತಿಲ್ಲ, ಬಟ್ ಯೂಸ್ ಮಾಡಿದ ಮೇಲೇ ಗೊತ್ತಾಗೋದು. ಸೊ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗಿದೆ. ಸೊ ಇದನ್ನು ಒಂದು ಎರಡು ತಿಂಗಳು ಮೂರು ತಿಂಗಳು ಹೀಗೆ ಕಂಟಿನ್ಯೂ ಮಾಡ್ತೀನಿ.